Welcome to wishful Aduge Mane.
Welcome to wishful Aduge Mane. ನಾವಿವತ್ತು ಬೆಂಡೆಕಾಯಿಂದ ಒಂದು ರೆಸಿಪಿನ ಮಾಡೋದು ನೋಡೋಣ. ನಾವು ಯಾವಾಗಲೂ ಖಾರ ರುಬ್ಬ ಮಾಡ್ತೀವಲ್ವ ಹಾಸನ ಕಡೆ, ಇವಾಗ ಅದೇ ಥರನೇ ಇನ್ನೊಂದು ಥರ ಬೇರೆ ಥರ ಮಾಡಿ ತೋರಿಸ್ತೀನಿ ನೋಡಿ. ಎರಡು ಸೈಡ್ ಈ ಥರ ತಕ್ಕೊಳ್ತಾ ಇದ್ದೀನಿ. ಈ ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಎಲ್ಲದನ್ನು ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ. ನಾವು ಮಾಮೂಲು ಬೆಂಡೆಕಾಯಿ ಪಲ್ಯಕ್ಕೆ ಮಾಡ್ಕೊಳ್ತೀವಲ್ಲ, ಅದು ಸ್ವಲ್ಪ ಸಣ್ಣ ಇರುತ್ತೆ, ಇನ್ನೊಂದು ಸ್ವಲ್ಪ ದಪ್ಪ ಮಾಡ್ಕೊಂಡಿದ್ದೀನಿ. ನಾನಿವಾಗ ಇದನ್ನು ಪಕ್ಕಕ್ಕೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಒಂದು ಗ್ರೇವಿಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಆಮೇಲೆ ಮಿಕ್ಸಿ ಜಾರಲ್ಲಿ ಇವಾಗ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬೆಳ್ಳುಳ್ಳಿ ಇದೆ ಇಷ್ಟು, 4ರಿಂದ 5 ಇಳಕಿದೆ. ಶುಂಠಿನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ, ಆಮೇಲೆ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ಮಾಡೋ ಗ್ರೇವಿಗೆ ಒಂದು ಒಳ್ಳೆ ರಿಚ್ನೆಸ್ ಕೊಡುತ್ತೆ.
ಹಾಂ ಹಾಂ ನೋಡಿ, ಇವಾಗ ಹಸಿ ತೆಂಗಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ತುರಿದು ಕೂಡ ಹಾಕೋಬೋದು.
ಹಸಿ ತೆಂಗಿನಕಾಯಿ ಇಲ್ಲಾಂದರೆ ಒಣಗ ತೆಂಗಿನಕಾಯಿ ಹಾಕೋಬೋದಾ?
ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೀನಿ. 3 ಈರುಳ್ಳಿ ಇದೆ. ಇವಾಗ ಟೊಮೊಟೊ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 3 ಟೊಮೊಟೊ ಹಾಕೊಂಡಿದ್ದೀನಿ.
ಇವಾಗ ಇದೇ ಮಿಕ್ಸಿ ಜಾರಲ್ಲಿ ನಾವೆಲ್ಲ ಮಸಾಲೆನ ಹಾಕೊಳ್ಳೋಣ. ಫಸ್ಟ್ ಇದಕ್ಕೆ ಉಪ್ಪು ಹಾಕೊಳ್ಳೋಣ. ಉಪ್ಪನ್ನು ಒಂದು ಸ್ವಲ್ಪ ಹಾಕೊಂಡು ರುಬ್ಕೊಳ್ಳೋಣ.
ಮತ್ತು ಗ್ರೇವಿ ಕೂಡ ಹಾಕೋಬೇಕಾ?
ಮತ್ತು ಗ್ರೇವಿಗೂ ಹಾಕೋಬೇಕಾಗತ್ತೆ.
ಹ್ಞೂ
ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕೊಳ್ಳೋಣ.
ಹಾಂ
ಆಮೇಲೆ ಇದ್ರ ಒಳಗಡೆ ಇವಾಗ ನಾನು ಉತ್ತರ ಕರ್ನಾಟಕದ ಖಾರದ ಪುಡಿ ಹಾಕೋತಾ ಇದ್ದೀನಿ. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಖಾರದ ಪುಡಿ ಇದೆ. ಬಟ್ ನನ್ನ ಹತ್ರ ಸಾಂಬಾರು ಪುಡಿ ಇಲ್ಲ ಅಂತ ನಾನು ಇದನ್ನು ಹಾಕೊಂಡಿರೋದು.
ಹಾಂ
ನಿಮ್ಮ ಹತ್ರ ಸಾಂಬಾರು ಪುಡಿ ಇದ್ದರೆ ಈ ಮಸಾಲೆ ಬದಲಾಗಿ ನೀವು ಸಾಂಬಾರು ಪುಡಿನ ಹಾಕೊಳ್ಳಿ.
ಸಾಂಬಾರು ಪುಡಿನ. ಹ್ಞೂ ಹ್ಞೂ
ಸೊ ಇವಾಗ ಇದನ್ನೆಲ್ಲನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗಾಗಿ ರುಬ್ಕೊಂಡು ಬರೋಣ.
ಹಾಂ
ನೋಡಿ, ಈ ಥರ ಸಣ್ಣದಾಗಿ ರುಬ್ಕೊಂಡು ಬಂದಿರೋದು. ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡು ಬಂದಿದ್ದೀನಿ.
ಹಾಂ
ಒಂದು ಸರ್ತಿ ರುಬ್ಬಿದ್ರೆ ಸಾಕು, ಪಲ್ಯ ರೆಡಿನೇ ನಮ್ಮದು.
ನೋಡಿ, ಒಂದು ಪ್ಯಾನ್ನ ಬಿಸಿಗೆ ಇಟ್ಕೊಂಡಿದ್ದೀನಿ. 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಬೆಂಡೆಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ.
ನಾವು ಕಟ್ ಮಾಡಿರುವಂಥ ಎಲ್ಲ ಬೆಂಡೆಕಾಯಿನ ಹಾಕೊಳ್ಳೋಣ.
ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಸೊ ನಾರ್ಮಲಾಗಿ ನೀವು ಪಲ್ಯಕ್ಕೆ ಬೆಂಡೆಕಾಯಿ ಹುರ್ಕೋತಿರಲ್ಲ, ಅದೇ ಥರ ಇದನ್ನು ಹುರ್ಕೋಬೇಕಲ್ಲ.
ಹೌದು.
ಒಂದೊಂದು ಸರ್ತಿ ಬೆಂಡೆಕಾಯಲ್ಲಿ ಲೋಳೆ ಜಾಸ್ತಿ ಇರುತ್ತೆ, ಸ್ಟಿಕ್ಕಿನೆಸ್ಸು.
ಹಾಂ ಹಾಂ
ಆ ಟೈಮಲ್ಲಿ ಬೆಂಡೆಕಾಯಿಯಿಂದ ಲೋಳೆ ಬೇಗ ಹೋಗ್ಬೇಕಂದ್ರೆ ಸ್ವಲ್ಪ ಹುರಿದಾದ ತಕ್ಷಣ ಜಾಸ್ತಿ ಲೋಳೆ ಬಿಡುತ್ತಲ್ಲ, ಆ ಟೈಮಲ್ಲಿ ಒಂದು ಸ್ವಲ್ಪ ಲೆಮನ್ ಡ್ರಾಪ್ಸನ್ನು ಇದ್ರ ಮೇಲ್ಗಡೆ ಸ್ಪ್ರಿಂಕಲ್ ಮಾಡಿ ಹುರಿದ್ರೆ ಲೋಳೆ ಎಲ್ಲ ಬೇಗ ಹೊಂಟೋಗ್ಬಿಡುತ್ತೆ.
ಹ್ಞೂ ಹ್ಞೂ ಅದು ಲೋಳೆ ಬರಲ್ಲ ಅವಾಗ?
ಆವಾಗ ಮತ್ತೆ ಲೋಳೆ ಬರಲ್ಲ. ಒಂದೇ ಸರ್ತಿಗೆ ಎಲ್ಲ ಲೋಳೆ ಬಂದುಬಿಟ್ಟು ಬೇಗ ಫ್ರೈ ಆಗೋಗುತ್ತೆ.
ಹಾಂ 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 ಹ್ಞೂ ಹಾಂ ಬೆಂಡೆಕಾಯಲ್ಲಿ ಅದೊಂದೇ ಲೋಳೆ ಬರುತ್ತೆ ಅಂತ.
ಹೌದು.
ತುಂಬ ಚೆನ್ನಾಗಿದೆ ಟಿಪ್ಸು.
ಸೊ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ.
ನೋಡಿ, ನಾನು ಇವಾಗ ಈ ಥರ ಹುರ್ಕೊಂಡಿದ್ದೀನಿ.
ನೋಡಿ, ನಾನು ಇದನ್ನು ಸ್ಟವ್ ಆಫ್ ಮಾಡಿ ಪಕ್ಕಕ್ಕೆ ತೆಗೆದಿಟ್ಕೊಳ್ತೀನಿ. ನೆಕ್ಸ್ಟ್ ಬೇರೆ ಒಗ್ಗರಣೆ ಹಾಕೊಳ್ಳೋದನ್ನು ತೋರಿಸ್ತೀನಿ.
ನೋಡಿ, ಇಲ್ಲಿ ಪ್ಯಾನನ್ನು ಇವಾಗ ಬಿಸಿ ಮಾಡೋಕೆ ಇಟ್ಕೊಂಡಿರೋದು. ಇದ್ರೊಳಗಡೆ ನಾವು ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ನಿಮ್ಗೆ ಯಾವ ಥರ ಎಣ್ಣೆ ಬೇಕೋ ಅದು ಹಾಕೋಬೋದು. ಒಬ್ಬೊಬ್ಬರು ಸಾಸಿವೆ ಎಣ್ಣೆ ಜಾಸ್ತಿ ಬಳಸ್ತಾರೆ, ಹೆಲ್ತ್ಗೂ ಒಳ್ಳೇದಂತನೋ ಏನೋ.
ಹಾಂ ಹಾಂ
ಬಟ್ ನನಗೆ ಅಷ್ಟು ಸಾಸಿವೆ ಎಣ್ಣೆ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಹಾಂ.
ನಿಮ್ಮಲ್ಲಿ ಯಾರಾದರೆ ನಮ್ಮ ವ್ಯೂವರ್ಸು ಸಾಸಿವೆ ಎಣ್ಣೆ ಬಳಸ್ತಾ ಇದ್ದವರು ನಮಗೆ ಅದ್ರ ಬಗ್ಗೆ ಕಮೆಂಟಲ್ಲಿ ಹೇಳಿ, ಸಾಸಿವೆ ಎಣ್ಣೆದು ಏನು ಬೆನಿಫಿಟ್ಸು, ಯಾವ ಥರ ಬಳಸಬೇಕು ಅಂತ. ಸೊ ನೋಡಿ, ಇವಾಗ ಇದು ಎಣ್ಣೆ ಕಾಯ್ದಿದೆ. ಇದ್ರ ಒಳಗಡೆ ನಾವು ಸಾಸಿವೆನ ಹಾಕೊಳ್ಳೋಣ. ಸೊ ಸಾಸಿವೆ ಚಟಪಟ ಅನ್ಬೇಕು.
ನೋಡಿ, ಸಾಸಿವೆ ನೀಟಾಗಿ ಸಿಡಿತಾ ಇದೆ. ಇವಾಗ ನಾವು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ನೋಡಿ ಇವೆರಡು ಎಣ್ಣೆಯಲ್ಲಿ ಫ್ರೈ ಆಗಬೇಕು.
ಇವಾಗ ಸ್ವಲ್ಪ ಹಿಂಗನ್ನು ಹಾಕೊಳ್ಳೋಣ. ಹಿಂಗೆ ಹಾಕೊಳ್ಳೋದ್ರಿಂದ ನಮಗೆ ಡೈಜೆಷನ್ ಚೆನ್ನಾಗಾಗುತ್ತೆ.
ನೋಡಿ, ಈರುಳ್ಳಿ ಒಂದು ಅರ್ಧ ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ.
ಇವಾಗ ಒಗ್ಗರಣೆಗೆ ಇದು ಈರುಳ್ಳಿ ಆಪ್ಷನಲ್ ಇದೆ, ಬೇಕಂದರೆ ಹಾಕೊಳ್ಳಿ, ಬೇಡ ಅಂದ್ರೂ ನಡೆಯುತ್ತೆ.
ಹಾಂ, ಬಟ್ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿ ಬಾಯಲ್ಲಿ ಸಿಕ್ಕಿದಾಗ ಒಳ್ಳೆ ಫ್ಲೇವರ್ ಕೊಡುತ್ತೆ.
ಹೌದು, ಇದೇ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಸೊ ಇದನ್ನು ಒಂದು ಸ್ವಲ್ಪ ರೆಡಿಶಲ್ಲಿ ನಾವು ಫ್ರೈ ಮಾಡ್ಕೋಬೇಕು.
ನೋಡಿ, ಈ ಥರ ಕೆಂಪಾಗಬೇಕು. ನಾವು ಇಷ್ಟಾದ್ಮೇಲೆ ಮಿಕ್ಸಿ ಮಾಡ್ಕೊಬಂದ್ವಲ್ಲ, ಆ ಮಸಾಲಾನ ಸೇರಿಸ್ಕೊಳ್ತೀನಿ.
ಕಲರ್ ರೇಟ್ ಚೆನ್ನಾಗಿ ಬಂದಿದೆ
ನೋಡಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕೊಳ್ತಾ ಇದ್ದೀನಿ.
ನೋಡಿ. ಇವಾಗ ಒಂದು ಸ್ವಲ್ಪನೇ ನೀರು ಹಾಕೊಂಡಿರೋದು. ಇದ್ರ ಕನ್ಸಿಸ್ಟೆನ್ಸಿ ನೋಡಿ, ಸ್ಪೂನಲ್ಲಿ ತೋರಿಸ್ತೀನಿ ಇವಾಗ ಎಷ್ಟು ಚೆನ್ನಾಗಿದೆ ಕನ್ಸಿಸ್ಟೆನ್ಸಿ ಅಂತ. ಸೊ ಇವಾಗ ಇದನ್ನು ನಾವು ಒಂದು 5 ನಿಮಿಷ ಕುದಿಯೋಕೆ ಬಿಡೋಣ.
ಲೋ ಫ್ಲೇಮಲ್ಲಿ ಇಟ್ಕೊಬೇಕು, ಮೀಡಿಯಮ್ ಫ್ಲೇಮ್?
ಮೀಡಿಯಮ್ ಫ್ಲೇಮಲ್ಲಿ ಕುದಿಯೋಕೆ ಬಿಡೋಣ.
ಹಾಂ ಹಾಂ ಹ್ಞೂ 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 ನೋಡಿ, ಈ ಥರ ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು 5 ನಿಮಿಷ ಲಿಡ್ಡನ್ನ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ನೋಡಿ, 5 ನಿಮಿಷ ಕುದ್ದಿದೆ.
ಚೆನ್ನಾಗಿ ಪಕ್ಕಕ್ಕೆಲ್ಲ ಎಣ್ಣೆ ಬಿಡ್ತಾ ಇದೆ ನೋಡಿ.
ಅವಾಗ ಅವಾಗ ಕೈ ಆಡಿಸ್ಕೊತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಆದರೆ ಮಸಾಲ ಚೆನ್ನಾಗಿ ಕುದ್ದಿದೆ ಅಂತ.
ಸೊ ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇಲ್ಲಿ ನನ್ನ ಹತ್ರ ಫ್ರೆಶ್ ಮನೆಯಲ್ಲಿ ಹಾಲು ಉಳಿದಾಗ ಕೆನೆ ಬರುತ್ತಲ್ಲ, ಆ ಕೆನೆನೇನ ನಾನು ಒಂದು ಬಾಣಲಿಗೆ ತಗೊಂಡು ಇಟ್ಕೊಂಡಿರೋದು.
ಹಾಂ
ಇದು ನಿನ್ನೆದು ಮತ್ತು ಇವತ್ತಿನ ಕೆನೆ, ಅದ್ರ ಜೊತೆ ಒಂದು ಸ್ವಲ್ಪ ಹಾಲು ಇದೆ.
ಹ್ಞೂ ಹ್ಞೂ ಹಾಂ
ಸೊ ಇದನ್ನು ಇವಾಗ ಚೆನ್ನಾಗಿ ನಾವು ಈ ಥರ ಬೀಟ್ ಮಾಡ್ಕೊಂಡು ಬರೋಣ.
ಹಾಂ ಹಾಂ ಹ್ಞೂ ಹ್ಞೂ ನೋಡಿ, ಈ ಥರ ಆಗಿದೆ ಅದು. ಕೆನೆನ ಬೀಟ್ ಮಾಡ್ಕೊಬಂದ್ವಲ್ಲ, ಅದು ಈ ಥರ ಮಾಡ್ಕೊಂಡಿದ್ದೀವಿ.
ಇವಾಗ ಇದು ಒಂದು ನಿಮಿಷ ಪಕ್ಕಕ್ಕಿಡೋಣ.
ಹ್ಞೂ
ನಾವೇನು ಬೆಂಡೆಕಾಯಿ ಹುರ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಬೆಂಡೆಕಾಯಿನ ಹಾಕೊಳ್ಳೋಣ.
ಹ್ಞೂ ಹ್ಞೂ
ಬೆಂಡೆಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಕಲರಕ್ಕೆ ಕಾಶ್ಮೀರಿ ಲಾಲ್ ಮಿರ್ಚ್ ಅಂತಾರಲ್ಲ, ಬೆಡಗೆ ಮೆಣಸಿನ್ಕಾಯಿ ಪುಡಿ, ಅದನ್ನು ಹಾಕೊಂಡಿರೋದು.
ಹಾಂ ಹಾಂ
ಇದು ಖಾರ ಇರಲ್ಲ, ಕಲರ್ಕಷ್ಟೇ.
ಹ್ಞೂ
ಇದು ಮನೇಲಿ ಮಾಡ್ಕೊಂಡಿರೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಅದ್ರ ಜೊತೆ ಇವಾಗ ನಾವೇನು ಕ್ರೀಮನ್ನು ಬೀಟ್ ಮಾಡ್ಕೊಂಡು ಬಂದಿದ್ವಲ್ಲ, ಸೊ ಅದನ್ನು ಹಾಕೊಳ್ಳೋಣ.
ಹಾಂ ಹಾಂ.
ನೋಡಿ ಈ ಥರ.
ನೋಡಿ, ಸ್ವಲ್ಪ ಕಸೂರಿ ಮೆಥಿ ತಗೊಂಡು ಕೈಯಲ್ಲಿ ಕ್ರಷ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ.
ಇವಾಗ ಇದೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಮ ಗ್ರೇವಿ ಇನ್ನೂ ಒಂದು ಸ್ವಲ್ಪ ಲೂಸ್ ಬೇಕು ಅಂದರೆ ಸ್ವಲ್ಪ ನೀವು ಇದ್ರ ಒಳಗಡೆ ನೀರನ್ನು ಸೇರಿಸ್ಕೋಬೋದು.
ಬಿಸಿನೀರು ಹಾಕ್ಬೇಕಾ, ತಣ್ಣೀರು ಹಾಕ್ಬೇಕಾ?
ಯಾವ್ದು ನೀರು ಹಾಕಿದ್ರೂ ನಡೆಯುತ್ತೆ.
ಹಾಂ
ಸೊ ಇವಾಗ ನನಗೆ ಇಲ್ಲೊಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ತುಂಬಾ ಥಿಕ್ ಅನ್ನಿಸ್ತಾ ಇದೆ. ಬರೀ ಇದಕ್ಕೆ ಚಪಾತಿಗೆ ಅಷ್ಟೇ ಅನಿಸುತ್ತೆ ಈ ಥರ ಮಾಡಿದರೆ.
ಹಾಂ
ಸೊ ಇನ್ನೊಂದು ಸ್ವಲ್ಪ ನಾನು ನೀರು ಸೇರಿಸ್ಕೊಂಡಿದ್ರೆ ನನಗೆ ಅನ್ನಕ್ಕೂ ಆಗೋಗುತ್ತೆ.
ಹಾಂ
ಸೊ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ. ಸೊ ನೋಡಿ, ನಾವು ಕ್ರೀಮ್ ಹಾಕ್ಕೊಂಡಿದ್ವಲ್ಲ, ಅದೇ ಬಾಣಲೆಯಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಕೋತಾ ಇದ್ದೀನಿ.
ನೋಡಿ, ಅದೇ ಲೋಟದಲ್ಲಿ ಅರ್ಧ ಲೋಟ ಹಾಕ್ಕೊಂಡಿದ್ದೀವಿ ನಾವು.
ಇದನ್ನು ಇವಾಗ ಹೈ ಫ್ಲೇಮಲ್ಲಿ 1 ನಿಮಿಷ ಕುದಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಮಿಕ್ಸ್ ಮಾಡಿಕೊಂಡು 1 ನಿಮಿಷ ಕುದ್ರೆ ಸಾಕು.
ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು.
ಸೊ ಇವಾಗ ಲಿಡ್ಡನ್ನು ಮುಚ್ಚಿ 1 ನಿಮಿಷ ಕುದಿಸ್ಕೊಳ್ಳೋಣ ಹೈ ಫ್ಲೇಮಲ್ಲಿ.
ನೋಡಿ, 5 ನಿಮಿಷ ಆಗಿದೆ.
ತುಂಬ ಚೆನ್ನಾಗಿ ಕುದೀತಾ ಇದೆ. ಕುದಿಬೇಕಾದ್ರೆ ಇವಾಗ ನಾವು ಸ್ಟೋವ್ನ ಸಿಮ್ಮಲ್ಲಿ ಇಟ್ಕೊಳ್ಳೋಣ. ಸಿಮ್ಮಲ್ಲೇ ಇಟ್ಕೊಂಡು ಇದ್ರ ಒಳಗಡೆ ನಾವು ಒಂದು ಸ್ವಲ್ಪ ಬಟರನ್ನು ಹಾಕ್ಕೊಳ್ಳೋಣ. ನನ್ನ ಹತ್ರ ಬೆಣ್ಣೆ ಇದೆ, ಅದಕ್ಕೆ ಹಾಕೋತಾ ಇದ್ದೀನಿ. ಇಲ್ಲಾಂದರೆ ನೀವು ತುಪ್ಪ ಹಾಕ್ಕೊಳ್ಳಿ,
ತುಪ್ಪ ಬೇಕಾದರೂ ಹಾಕ್ಬೋದು.
ಹಾಕೋಬೋದು. ಎರಡೂ ಬೇಡ ಅಂದರೆ ಹಾಗೆ ತಿನ್ಕೊಳ್ಳಿ, ಯಾಕಂದರೆ ಆಲ್ರೆಡಿ ನಾವು ಫ್ರೆಶ್ ಕ್ರೀಮ್ ಹಾಕಿದ್ದೀವಲ್ಲ, ಹಾಗಾಗಿ.
ಹೌದು, ಊರ ಕಡೆ ಬೆಣ್ಣೆ ಇರುತ್ತಲ್ಲ ಪ್ರತಿಭಾ, ಅದು ತುಂಬ ಚೆನ್ನಾಗಿರುತ್ತೆ.
ಸೊ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಸ್ಟೋವನ್ನ ಆಫ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ಚಪಾತಿ, ಇಡ್ಲಿ, ದೋಸೆ, ಇವನ್ ಇಡ್ಲಿಗೂ ತಿನ್ಕೋಬಹುದು ನೀವು ಇದನ್ನು. ಆ ಗ್ರೇವಿ ಕನ್ಸಿಸ್ಟೆನ್ಸಿ ಇದೆ ನೋಡಿ. ದೋಸೆಗಂತೂ ಸೂಪರಾಗಿರುತ್ತೆ. ಒಂದು ಸರ್ತಿ ದೋಸೆಗೆ ಆಲೂಗಡ್ಡೆನೂ ಚಟ್ನಿನೂ ಮಾಡಬೇಡಿ, ಈ ಥರ ಮಾಡಿಬಿಡಿ ಬೆಂಡೆಕಾಯಿ ಗ್ರೇವಿನ.
ಹಾಂ, ತುಂಬ ಟೇಸ್ಟಿಯಾಗಿರುತ್ತೆ.
ಸೊ ತುಂಬ ಟೇಸ್ಟಿಯಾಗಿರುತ್ತೆ ದೋಸೆಗೆ. ಇವನ್ ಇದು ತಮ್ಮದು ತಟ್ಟೆ ಇಡ್ಲಿ, ಅದಕ್ಕೂ ತುಂಬ ಸಖತ್ತಾಗಿರುತ್ತೆ.
ಹಾಂ, ಇವಾಗ ಮತ್ತೆ ಕುದಿಬೇಕಾ? ರೆಡಿ ಇದೆಯಾ ಪ್ರತಿಭಾ?
ಇವಾಗ ರೆಡಿ ಇದೆ. ಇವಾಗ ನಾವು ಇದನ್ನು ಸರ್ವ್ ಮಾಡೋಣ. ಸೊ ನೋಡಿ, ಇಲ್ಲಿ ನಾನು ತಟ್ಟೆ ತೊಗೊಂಡಿದ್ದೀನಿ. ಈ ತಟ್ಟೆ ಒಳಗಡೆ ಇವಾಗ ನಾವು ಮಾಡ್ಕೊಂಡಿರುವಂಥದ್ದು ಬೆಂಡೆಕಾಯಿ ಗೊಜ್ಜನ್ನು ಹಾಕೊಳ್ಳೋಣ. ತುಂಬ ಸಖತ್ತಾಗಿದೆ,
ನೋಡೋಕೆ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ತುಂಬ ಚೆನ್ನಾಗಿದೆ. ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ ಸ್ಯಾಲಡಕ್ಕೆ ಇಲ್ಲಿ ನಾನು ಸೌತೆಕಾಯಿ ತೊಗೊಂಡಿದ್ದೀನಿ. ಲಿಂಬೆಹಣ್ಣನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಬೇಕಂದರೆ ಇದ್ರೊಳಗಡೆ ಈ ಥರ ನೀವು ಪನ್ನೀರ್ ಪಲ್ಯಲ್ಲೆಲ್ಲ ಲಿಂಬೆಹಣ್ಣು ಹಿಂಡ್ಕೊಂಡು ತಿಂತೀರಲ್ಲ, ಆ ಥರ ಹಿಂಡ್ಕೊಂಡು ತಿಂದರೆ ಇನ್ನೂ ಸಖತ್ ಟೇಸ್ಟ್ ಬರುತ್ತೆ.
ಹ್ಞೂ
ಅದಕ್ಕೆ ನಾನು ಬರೀ ಟೊಮೆಟೊ ಹಾಕಿರೋದು, ಹುಣ್ಸಿನ ಹುಳಿ ಹಾಕಿಲ್ಲ.
ಹ್ಞೂ
ಸೊ ನೋಡಿ, ಬಿಸಿ ಬಿಸಿ ಚಪಾತಿ ಇದೆ. ಅದಕ್ಕೆ ಈ ಥರ ಗೊಜ್ಜನ್ನು ಹಚ್ಕೊಂಡು ತಿಂದರೆ ಎಷ್ಟು ಸಖತ್ತಾಗಿರುತ್ತೆ.
ತುಂಬಾ ಚೆನ್ನಾಗಿದೆ.
ತುಂಬ ಸಖತ್ತಾಗಿದೆ. ನೀವು ಒಂದ್ಸರ್ತಿ ಮಾಡಿ. ಸೊ ನೋಡಿ ಎಷ್ಟು ಒಳ್ಳೆ ರೆಸಿಪಿ ಆಗಿದೆ. ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ wishful aduge mane ಯಲ್ಲಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತಿಷ್ಟು ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಇವಾಗ thank you so much. ಮತ್ತು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ wishful aduge mane ಗೆ. Thank you.
Thank you.